ದಕ್ಷಿಣದಲ್ಲೇ ಬಾತ್ರೂಮ್ಗೆ ಅಂಟ್ಕೊಂಡಂಗೆ ದೇವ್ರ ಮನೆ ಏನ್ ಮಾಡ್ತದೆ ಗೊತ್ತಾ? ಇಲ್ಲಿ ಪುರುಷರನ್ನ ಜೀರೋ ಮಾಡ್ಬಿಡುತ್ತೆ, ಕೈ ಬಾಯಿ ಅಂಟದೇ ಇರೋ ತರ ಮಾಡ್ಬಿಡುತ್ತೆ. ದೇವ್ರ ಮನೆ ವಿಚಾರ ದಕ್ಷಿಣದಲ್ಲಿದ್ದಾಗ ಪುರುಷರು ಹೇಗೆ ವೀಕ್ ಆಗ್ತಾರೆ ಅಂತ ಇದು ಅದೇ ತರನೇ ಇದೆ. ಇದಕ್ಕೆ ನಾನು ಸಜೆಷನ್ ಕೊಟ್ಟಿದ್ದೀನಿ, ದೇವರ ಮನೆಯನ್ನ ಬೇಕಂದ್ರೆ ಸ್ಟೋರ್ ಮಾಡ್ಕೊಳ್ಳಿ, ನಾವು ಟಿವಿ ಇರೋ ಜಾಗದಲ್ಲಿ ದೇವ್ರ ಮನೆ ಇಟ್ಕೊಳ್ಳಿ ಅಂತ ಒಂದು. ಎರಡನೇದು ಏನ್ ಸಜೆಷನ್ ಕೊಟ್ಟಿದ್ದೀವಿ, ಕುಬೇರ ಅನ್ನೋನು ಇಲ್ಲಿ ತಿಪ್ಪೆ ಗುಂಡಿ ಆಗ್ಬಿಟ್ಟಿದೆ. ಈ ತಿಪ್ಪೆ ಗುಂಡಿನ ಫಸ್ಟ್ ರಿಮೂವ್ ಮಾಡಿ ಬೆಡ್ರೂಮ್ಗೆ ಬಾಗಿಲು ರೆಡಿ ಮಾಡ್ಕೊಳ್ರಿ. ಇದನ್ನ ಬೆಡ್ರೂಮ್ ಮಾಡ್ಕೊಂಡು ಈ ಜಾಗವನ್ನ ಬಾತ್ರೂಮ್ ಮಾಡ್ಕೊಳ್ಳಿ. ಈ ಬಾತ್ರೂಮ್ ಮಾಡ್ಕೊಂಡ್ಬಿಟ್ರೆ, ಪಾರ್ಟಿಷನ್ ಮಾಡ್ಕೊಂಡು ಬಾತ್ರೂಮ್ ಮಾಡ್ಕೊಂಡ್ಬಿಟ್ರೆ, ಆವಾಗ ಈ ಜಾಗದಲ್ಲಿ ಕಮೋಡ್, ಇದು ಸ್ನಾನ, ಇಲ್ಲಿ ಪಾರ್ಟಿಷನ್ ಇದೆ. ಟೋಟಲಿ ಬೆಡ್ರೂಮ್ ದೊಡ್ಡದಾಗಿ ಬರುತ್ತೆ. ಇದೇ ಬೆಡ್ರೂಮ್ಗೆ ಬಾಗಿಲು, ಕಮೋಡ್ ತೆಗೆದು ಅಲ್ಲಿ ಹಾಕೋಬೇಕು. ಇದನ್ನ ಬಾತ್ರೂಮ್ನ ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡ್ಕೊಂಡು ಬಾತ್ರೂಮ್ ಬೆಡ್ರೂಮ್ ಮಾಡ್ಕೋಬೇಕು. ಇದು ಈ ಮನೆಯಲ್ಲಿ ವ್ಯವಸ್ಥೆ. ಓಕೆ, ಈಗ.